ಅಂತ ನಮ್ಮೂರು ಏಸ್ಕೆದ. ಸೋಮವಾರ ದಿವಸ ನನ್ನ ಮಗನಿಗೆ ಹೊಟ್ಟೆ ಅಂತ ಭಾಳ ನೋಯ್ಸ್ಲತ್ತಿತ್ತು. ಅದ್ರ ಕಡೆದು ನಾವು ಹಾಸ್ಪಿಟಲ್ಗೆ ಹೋಗಾರಂತೇಳ ನಮ್ಮ ಊರಾಗ ಒಯ್ದಿದ್ದೇವೆ, ಖರೆ ಕಮ್ಮಾಗಿಲ್ಲ. ಇನ್ನು ಇದು ಹಾಸ್ಪಿಟಲ್ಗೆ ಹೋಗೋರಂತ ಬಂದಿದ್ದೆವು. ಯಾರು ಮಾತಾಡಿದ್ರು ಭೀ ಅವ್ರಿಗೆ ಯಾಕೆ ಬಂದಿರಿ, ಯಾಕೆ ಮಾತಾಡತ್ತೀರಿ ಅಂತ ಹಿಂಗೆ ಹೇಳೋಣ. ಆದರೂ ಹೋಗೋರಂತ ಬಂದಿದ್ದೆವು. ಸರ್ ಫ ಕೈಲಿ ಪ್ರೇಯರ್ ಮಾಡಿ ಸರ್, ನನ್ನ ಮಗನಿಗೆ ಹೊಟ್ಟೆ ನೋಯ್ಸ್ಲತ್ತದ, ಅದು ಒಂದು ತುತ್ತು ಭೀ ಊಟ ಮಾಡಲ್ಲ ಹೊಂಟಿನವ, ಇನ್ನು ಹೆಂಗೆ ಮಾಡ್ಯಾರಪ್ಪ ಅಂದು ಹಾಸ್ಪಿಟಲ್ಗೆ ಒಯ್ದ್ರು ಭೀ ಕಮ್ಮಾಗಿಲ್ಲ ಅವನಿಗೆ. ದೇವರೇ ನೀನಿನ ಚಿತ್ತ ಎಲ್ಲ ನೀನೇ, ನಮ್ಗೆ ಯಾರು ಭೀ ಇಲ್ಲ. ಆದರೂ ನೀನು ಪ್ರೇಯರ್ ಮಾಡಿದ ತಕ್ಷಣ ಸರ್ಗೆ ಫೋನ್ ಮಾಡಿದ್ರು, ಮತ್ತು ಐದು ನಿಮಿಷ ಮಾತು ಬಿಟ್ಟು ಮಾಡಿರಿ ನಾವು ಮಾಡ್ತೀವಿ ಅಂತ ಹೇಳ್ಯಾರ. ಹಾಗಾಗಿ ಮತ್ತೆ ಹಚ್ಚಿದ್ದೆವು. ನಮ್ಮ ಅಕ್ಕಾರ ಬಂದು ಪ್ರೇಯರ್ ಮಾಡ್ಸ್ಲಕ್ಕೆ ಹಚ್ಚಾರ. ಮತ್ತು ಪ್ರೇಯರ್ ಮಾಡಿದ್ಮೇಲೆ ಹೊಟ್ಟೆ ನೋವೆಲ್ಲ ಕಡಿಮೆ ಆಗ್ಯದ ಮತ್ತು ಊಟ ಮಾಡ್ಯಾನ ನನ್ನ ಮಗ. ದೇವ್ರಿಗೆ ಸ್ತೋತ್ರ. ಮತ್ತು ಸರಿಗೆ ಭೀ ವಂದನೆ ಹತ್ತೆ ನಾನು. ಇನ್ನೂ ಹೆಚ್ಚಾಗಿ ಎಲ್ಲರೂ ಹಿಂಗೆ ನಂಬ್ರಿ. ನಾನು ನಮ್ಮ ಕುಟುಂಬ ಎಲ್ಲ ನಾವು ದೇವರ ಆಶೀರ್ವಾದದಿಂದ ಬೆಳಿಬೇಕಂತ ನಿಮ್ಮೆಲ್ಲ ಎಲ್ಲರಿಗೆ ಕೇಳ್ಕೊತೀವಿ. ದೇವ್ರಿಗೆ ಸ್ತೋತ್ರ.
Thank you. ಈ ಸಾಕ್ಷಿ ಸತ್ಯದ ಮೇಲೆ ಸುಳ್ಳು ಹೇಳತ್ತೀರಿ?
ಸರಿನೇ, ಸತ್ಯನೇ sir.
Okay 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 right.
ಅವು ಎಷ್ಟು ಎಷ್ಟು ಊಟ ಮಾಡಿ ಸರ್, ನೀವು ಪ್ರೇಯರ್ ಮಾಡಿದ ತಕ್ಷಣ ಊಟ ಮಾಡ್ಯಾನ್ರಿ, ಹೊಟ್ಟೆ ನೋವು ಕಮ್ಮಾಗ್ಯದ ಅಂದನ. ಮತ್ತು ಯಾರು ಮಾತಾಡಿದ್ರು ಭೀ ಮಾತಾಡ್ಕೊಟ್ಟಿಲ್ರಿ.
ಎಷ್ಟು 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 ದಿನ ಊಟ ಮಾಡಿಲ್ಲ?
ಎರಡು ಮೂರು ದಿವಸ ಊಟ ಮಾಡಿಲ್ಲ, ಸಂಡಸ್ ಕೂಡ ಮಾಡಿಲ್ರಿ ಅವ.
ಎರಡು ಮೂರು ದಿನ ಊಟವೇ ಮಾಡಿಲ್ಲ, ಸಂಡಸ್ ಕೂಡ ಮಾಡಿಲ್ಲ.
ಸಂಡಸ್ ಭೀ ಮಾಡಿಲ್ರಿ. ಹಾಂ ರೀ, ನೀವು ಪ್ರೇಯರ್ ಮಾಡಿದ ತಕ್ಷಣ ಊಟ ಮಾಡ್ಯಾನ್ರಿ.
ಪ್ರಾರ್ಥನೆ ಮಾಡಿದಾಗ ಓಕೆ. ಚಪ್ಪಾಳೆ ತಟ್ಟಿ ದೇವ್ರಿಗೆ ಮಹಿಮೆ ಸತಿ.